ನಮಸ್ಕಾರ ಸ್ನೇಹಿತರೆ, Bharathi Adugeಗೆ ಸ್ವಾಗತ. ಇವತ್ತು ನಾವು ಸೊಸೈಟಿ ಅಕ್ಕಿ ಬಳಸಿ ತುಂಬ ಮೃದುವಾದ ಇಡ್ಲಿ ಮಾಡೋದು ಹೇಗೆ ಅನ್ನೋದನ್ನು ನೋಡಿಕೊಳ್ಳೋಣ. ಇಡ್ಲಿ ಅನ್ನೋದು ನಮ್ಮ ಕರ್ನಾಟಕದ ಸಾಂಪ್ರದಾಯಿಕ ಉಪಹಾರ. ಬೆಳಿಗ್ಗೆ ತಿಂಡಿಗೆ ಇದನ್ನು ತಿನ್ನೋದ್ರಿಂದ ಹೊಟ್ಟೆ ತುಂಬ ಹಗುರವಾಗುತ್ತೆ. ಮಕ್ಕಳು, ದೊಡ್ಡವರು ಎಲ್ಲರಿಗೂ ಇಷ್ಟವಾಗುವ ಡಿಶ್. ಆದರೆ ಹಲವರಿಗೆ ಹಾಸ್ಟೆಲ್ನಲ್ಲಿ ಇಡ್ಲಿ ಮಾಡಿದರೆ ಅದು ಮೃದುವಾಗುವುದಿಲ್ಲ ಅನ್ನೋ ದೂರು ಇರುತ್ತೆ. ಇಂದು ನಾನು ನಿಮಗೆ ಹೇಳುವ ವಿಧಾನದಲ್ಲಿ ಮಾಡಿದರೆ ಖಂಡಿತ ಮೃದುವಾದ ಇಡ್ಲಿ ಮಾಡಬಹುದು. ಮೊದಲಿಗೆ ಬೇಕಾಗುವ ಸಾಮಗ್ರಿಗಳು: ಸೊಸೈಟಿ ಅಕ್ಕಿ 4 ಕಪ್ಪು ಹಾಕಿ ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆಸಿಟ್ಟುಕೊಳ್ಳಿ. ಹಾಗೂ ನಾವು ಉದ್ದಿನಬೇಳೆ 1 ಕಪ್ಪು, ಅವಲಕ್ಕಿ 1 ಕಪ್ಪು, ಅರ್ಧ ಟೀ ಸ್ಪೂನ್ ಮೆಂತ್ಯಕಾಳು, 1 ಟೀ ಸ್ಪೂನ್ ಕಡಲೆಬೇಳೆ, 1 ಟೀ ಸ್ಪೂನ್ ತೊಗರಿಬೇಳೆ ಹಾಕಿ ಚೆನ್ನಾಗಿ ತೊಳೆದು ಇದನ್ನು ನಾವು ನೆನೆಸಿಟ್ಟುಕೊಳ್ಳಬೇಕು. ನೋಡಿ, ಇದನ್ನು ನೀರಲ್ಲಿ ಚೆನ್ನಾಗಿ ತೊಳೆದು ಇದನ್ನು ಬಸಿದು ಮತ್ತು ಬೇರೆ ನೀರು ಹಾಕಿ ನಾವು ತೊಳೆದಿಟ್ಕೋಬೇಕು. ಇದು 5ರಿಂದ 6 ಗಂಟೆಗಳ ಕಾಲ ನೆನೆಸಿದ್ದೀನಿ. ನೋಡಿ, ಈ ಥರ ಉಬ್ಬಿ ಬಂದಿದೆ. ಇದನ್ನು ನಾವು ಹಾಕಿ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ನಾನು 6 ಗಂಟೆಗಳ ಕಾಲ ನೆನೆಸಿದ್ದೆ. ಇದನ್ನು ಫಸ್ಟು ನಾವು ತೊಗರಿಬೇಳೆ, ಮೆಂತ್ಯಕಾಳು ಈ ಎಲ್ಲ ನೆನೆಸಿದ್ವಲ್ಲ, ಅವಲಕ್ಕಿ ಎಲ್ಲ, ಅದನ್ನು ಚೆನ್ನಾಗಿ ತುಂಬ ನೈಸಾಗಿ ರುಬ್ಬಿ ಫಸ್ಟ್ ನಾವು ಅದನ್ನು ರುಬ್ಕೋಬೇಕು. ಅದನ್ನು ರುಬ್ಕೊಂಡು ನೋಡಿ, ಇಷ್ಟು ನೈಸ್ ಬರಬೇಕು. ತುಂಬ ನೈಸ್ ಇದ್ದಷ್ಟು ಇಡ್ಲಿ ತುಂಬ ಸ್ಮೂತಾಗಿ ಬರುತ್ತೆ. ಈ ಎಲ್ಲವನ್ನು ನೈಸಾಗಿ ರುಬ್ಕೊಂಡಿದ್ದೀನಿ. ಇದನ್ನು ರುಬ್ಕೊಳ್ತಾ ನಾವೀಗ ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ನೆನೆಸಿಟ್ಟಿದ್ವಲ್ಲ, ಅದನ್ನು ಕೂಡ ನಾನೀಗ ರುಬ್ಕೊಳ್ತಾ ಇದ್ದೀನಿ. ಅಕ್ಕಿನ ನಾವು ರವೆ ಹದಕ್ಕೆ, ಸಣ್ಣ ರವೆ ಇರುತ್ತಲ್ಲ, ಆ ಹದಕ್ಕೆ ರುಬ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಅಕ್ಕಿನೂ ಚೆನ್ನಾಗಿ ನೆಂದಿದೆ. ಇದನ್ನು ನಾನು ಸಣ್ಣ ರವೆ ಇರುತ್ತಲ್ಲ, ಆ ಹದಕ್ಕೆ ರುಬ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ, ನೀರು ಜಾಸ್ತಿ ಹಾಕ್ಕೋಬಾರ್ದು, ಗಟ್ಟಿ ಇರಬೇಕು. ಹಾಕಿ ಚೆನ್ನಾಗಿ ರುಬ್ಬಿ ಫುಲ್ಲು ರವೆ ಥರ ಇರಬೇಕು. ಹಾಗಿದ್ದರೆ ಮಾತ್ರ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಕನ್ಸಿಸ್ಟೆಂಟಾಗಿರಬೇಕು. ಇದೇ ರೀತಿ ನೀವು ರುಬ್ಕೊಂಡು ಚೆನ್ನಾಗಿ ನೋಡಿ, ಈ ಥರ ಎಲ್ಲ ನಾನು ರುಬ್ಕೊಳ್ತಾ ಇದ್ದೀನಿ. ರುಬ್ಕೊಂಡು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಇದು ನೆನೆಸಿಟ್ಟ ಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಅಂದರೆ ಅಡುಗೆ ಸೋಡಾ. ನಾನು ಸ್ವಲ್ಪ ಬೇಗನೆ ಸಂಜೆನೇ ಮಾಡ್ತೀನಿ, ಹಾಗಾಗಿ ಎಲ್ಲ ಮಿಕ್ಸ್ ಮಾಡಿ ಇಡ್ತೀನಿ. ಕೆಲವೊಬ್ಬರು ಉಪ್ಪು ಸೋಡಾ ಪುಡಿನ ಬೆಳಗ್ಗೆ ಹಾಕ್ಕೊಳ್ತಾರೆ, ಯಾಕೆ ಅಂದರೆ ಹುಳಿ ಬರುತ್ತೆ ಅಂತ.
ಬೆಳಗ್ಗೆ ಹಾಕ್ಕೊಳ್ತಾರೆ. ನಾನು ಇದು ಚಳಿಗಾಲ ಇರೋದ್ರಿಂದ ಸ್ವಲ್ಪ ನಾನು ಸಂಜೆನೇ ಎರಡನ್ನೂ ಹಾಕಿ ಮಿಕ್ಸ್ ಮಾಡಿ ನೋಡಿ, ಕೈಯಲ್ಲಿ ಮಿಕ್ಸ್ ಮಾಡಿದರೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಉಬ್ಬಬೇಕಂದ್ರೆ ನಾವು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉದ್ದಿನಬೇಳೆ ಮತ್ತು ಅಕ್ಕಿದು ಮಿಶ್ರಣ ಎರಡನ್ನೂ ತುಂಬ ಚೆನ್ನಾಗಿ ಕಲಸಿಟ್ಟಷ್ಟು ನಮಗೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಇಡ್ಲಿ ಕೂಡ ತುಂಬ ಸ್ಮೂತಾಗಿ ಬರುತ್ತೆ. ಹೀಗೆ ಮಾಡೋದ್ರಿಂದ ನೋಡಿ ನನಗೆ ರೆಡಿಯಾಗಿದೆ ಇಡ್ಲಿದು. ನಾನೀಗ ಇಡ್ಲಿ ಪಾತ್ರೆಗೆ ನೋಡಿ ಈ ಥರ ಉಬ್ಬಿ ಬಂದಿದೆ. ಇಡ್ಲಿ ಪಾತ್ರೆಗೆ ನೀರು ಬಿಸಿ ಆಗಲಿಕ್ಕೆ ಇಟ್ಟಿದ್ದೀನಿ. ಬಿಸಿ ಆಗಲಿಕ್ಕೆ ಇಟ್ಟು ಈಗ ನಾನು ಇಡ್ಲಿ ಪ್ಲೇಟ್ ಇದೆಯಲ್ಲ ಅದಕ್ಕೆ ಎಣ್ಣೆ ಸವರ್ಕೊಂಡು ಈಗ ಎಣ್ಣೆನ ಹಚ್ಕೋಬೇಕು ಫ್ರೆಂಡ್ಸ್. ಈ ಥರ ಎಣ್ಣೆ ಸವರ್ಕೊಂಡು ನಾನು ಇದಕ್ಕೆ ಇಡ್ಲಿನ ಬಿಟ್ಕೊಳ್ತಾ ಇದ್ದೀನಿ. ತುಂಬ ಗಟ್ಟಿ ಇರಬಾರ್ದು, ಗಟ್ಟಿ ಇತ್ತಂದರೆ ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನನಗೆ ಕರೆಕ್ಟ್ ಹದ ಇರೋದ್ರಿಂದ ಈ ಅದಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ಪಾತ್ರೆ ನೀರು ಬಿಸಿ ಇಟ್ಟಿದ್ವಲ್ಲ ಅದಕ್ಕೆ ಇಡ್ತಾ ಬರ್ತೀನಿ. ಇದು ದೊಡ್ಡ ಇಡ್ಲಿ ಪಾತ್ರೆ ಇರೋದ್ರಿಂದ 4 ಪ್ಲೇಟ್ ಇದೆ. ಇದಕ್ಕೆ 4 ಪ್ಲೇಟಿಗೂ ನಾನು ಹಾಕಿ 10ರಿಂದ 12 ನಿಮಿಷ ನಾನು ಇದನ್ನ ಬೇಯಿಸ್ತೀನಿ. 12 ನಿಮಿಷ ಬೇಯಿಸಿ ನೋಡಿ, ಈ ಥರ 10ರಿಂದ 12 ನಿಮಿಷ ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಂಡು ನಾವು ಇದಕ್ಕೆ ತಕ್ಷಣವೇ ಓಪನ್ ಮಾಡಿ ತೆಗಿಬಾರ್ದು. ಒಂದು ಅರ್ಧ ಗಂಟೆ 10ರಿಂದ 12 ನಿಮಿಷ ನಾವು ಬೇಯಿಸ್ಕೊಳ್ತೀವಲ್ಲ, ಹಾಗೆ ಆಫ್ ಮಾಡಿದ ಮೇಲೆ ಸ್ಟವ್ ನಾವು 5 ನಿಮಿಷ ಆರ್ಲಿಕ್ಕೆ ಬಿಡಬೇಕು ಹವೆಲಿನೇ. ಆರಿದ ಮೇಲೆ ನಾವು ತೆಗೆದ್ರೆ ಇಡ್ಲಿ ತುಂಬ ಸ್ಮೂತಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಈ ಥರ ಬಂದಿದೆ. ನಾನು ಆರಕ್ಕೆ ಬಿಟ್ಟಿದ್ದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಒಂದು ಸ್ವಲ್ಪ ಕೂಡ ಅಂಟ್ಕೊಂಡಿಲ್ಲ, ಆ ಥರ ಬಂದಿದೆ. ಮತ್ತು ಸ್ಮೂತಾಗಿ ಕೂಡ ಬಂದಿದೆ. ರವೆ ಇಡ್ಲಿಗಿಂತ ತುಂಬ ಟೇಸ್ಟಾಗಿರುತ್ತೆ ಅಕ್ಕಿ ಇಡ್ಲಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ಇಂತಹ ಇನ್ನಷ್ಟು ರುಚಿಕರ ಹಾಗೂ ಸರಳವಾದ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಸ್ನೇಹಿತರೆ.